ಒಂದು ಮನೆ ಮುಂದೆ ಆಕಳ ಕಟ್ಟಿದ್ರು. ಆಕಳ ಕಟ್ಟಬೇಕಾದ್ರೆ ಆ ಆಕಳ ಇಳಿದಿತ್ತು, ಅಂದ್ರೆ ಕರು ಹಾಕಿತ್ತು ಆಕಳ. ಆ ಕರು ಹಾಕಿತ್ತಲ್ಲ ಆಕಳ, ಇವೇನು ಒಬ್ಬ ಒಂದೇದವ್ ಹೋಗಿದ್ನಲ್ಲ ಶಿಷ್ಯ, ಅದನ್ನ ನೋಡಕತ್ತಿದ್ದ. ಆಕಳ ಒಬ್ಬರು ಮನೆ ಮುಂದೆ ಕಟ್ಟಿದ್ರು, ಅದು ಆಕಳ ಇಳಿದಿತ್ತು, ಕರು ಹಾಕಿತ್ತು. ಕರುವಿಗೆ ಹಾಲು ಕುಡಿಸಿದ್ಬಿಟ್ಟು ತಾನೇ ಕುಡಿಯಕತ್ತಿತ್ತಂತ ಆಕಳ. ಅದು ಆದರ್ಶ ಆಗಿಬಿಡ್ತು ಅಂದ್ರೆ ಆಶ್ಚರ್ಯ ಆಯ್ತು ಅವಂಗ. ಕರು ಆಕಳ ಕರು ಹಾಕಿದ ಮೇಲೆ ತಾನೇ ಕುಡಿತೈತನ್ರಿ ಹಾಲು? ಕರು ಕುಡಿಸ್ತತಿಲ್ಲ, ಅದು ತನ್ನ ತಾನೇ ಕುಡಿಯಕ್ಕೆ ಸಾಧ್ಯ ಇಲ್ಲ. ಆ ಘಟನೆ ನೋಡಿದವ, ಆಕಳ ತನ್ನ ಹಾಲು ತಾನೇ ಕುಡಿತತ್ತಲ್ಲ ಕುಡಿಯಾಕತ್ತಲ್ಲಪ್ಪ, ಇದು ಗುರುಗಳ ಮುಂದೆ ಹೇಳ್ಬೇಕಿದು, ಇದು ಬಹಳ ಆಶ್ಚರ್ಯ ಘಟನೆ, ಇದು ನಾನು ನೋಡೇ ಇಲ್ಲ ನನ್ನ ಜೀವಮಾನದಾಗಂತ ಅವ ಅದನ್ನ ನೋಡಿ ಬರಾಕತ್ತಿದ್ದ. ಎರಡನೇದವ ಹೋಗಿದ್ನಲ್ಲ ಶಿಷ್ಯ, ಅವ ಒಂದು ಊರ ಊರ್ ದಂಡಿಗೆ ಹೊಂಟಿದ್ದ. ಊರ್ ದಂಡಿಗೆ ಒಂದು ಮೂರು ಬಾವಿ ಇದ್ದು, ಬಾವಿ ಬಾವಿ ಏನು ಒಂದೊಂದು ಕಿಲೋಮೀಟ್ರಕ್ಕೆ ಒಂದೊಂದು ಇದ್ದಿದ್ದಿಲ್ಲ, ಮೂರು ಹತ್ತಿದ್ದು, ನಡಬರ್ಕ ಗ್ವಾಡಿ ಬಂದಿತ್ತು. ಒಂದು ಎರಡು ಮೂರು ಒತ್ತಾಟೆ ಇದ್ದು, ಸಮವಾಗಿದ್ದು ಬಾವಿ. ಇದೇನು ಆಶ್ಚರ್ಯದು, ಮೂರು ಬಾವಿ ಒತ್ತಾಟೆ ಅದಾವ ಅಂತ ತಿಳ್ಕೊಂಡು ನೀರು ಕುಡ್ರ ನೀರು ಕುಡಿದ್ರಾಯ್ತು ಅಂತ ತಿಳ್ಕೊಂಡು ಆ ಬಾವಿ ಹತ್ರ ಹೋದ. ನಡಬರ್ಕಿನ ಬಾವಿ ಒಳಗೆ ನೀರು ಒಂದು ತೊಟ್ಟು ಇರಲಿಲ್ಲ. ಆ ಕಡೆ ಈ ಕಡೆ ಬಾವಿ ಇದ್ದವಲ್ಲ, ಅವು ಭಾಳ ತುಂಬಿ ಬಿಟ್ಟಿದ್ದು. ಇದು ಆಶ್ಚರ್ಯ ಆಯ್ತು ಅವಂಗ. ಅಲ್ಲ, ಎರಡು ಮೂರು ಬಾವಿ ಒತ್ತಾಟೆ ಅದಾವು, ಒಂದ ಕಡೆಗೆ ಅದಾವು, ಮತ್ತು ಈ ಕಡೆ ಈ ಬಾವಿ ಒಂದು ಸ್ವಲ್ಪ ಜಲಿ ಬಿಟ್ರೆ, ಈ ಬಾವಿ ಒಂದು ಸ್ವಲ್ಪ ಜಲಿ ಬಿಟ್ರೆ ನಡಬರ್ಕಿನ ಬಾವಿ ತುಂಬುತ್ತಿತ್ತಲ್ಲ, ಎದಕ್ಕೆ ಜಲಿ ಬಿಡಲಿಲ್ಲ ಅಂತಿದು. ಮತ್ತು ಆಶ್ಚರ್ಯ ಆಯ್ತು ಅವನಿಗೆ ಘಟನೆ. ಅದನ್ನು ತಲೆಯಾಗಿಟ್ಟುಕೊಂಡವ ಗುರುಗಳ ಮುಂದೆ ಹೇಳ್ಬೇಕಂತ. ಮೂರನೇದವ ಹೋದ. ಅವನು ಹಿಂಗೆ ಹೊಂಟಿದ್ದ ಒಂದು ರೋಡಲ್ಲಿ, ಅರಣ್ಯದಲ್ಲಿ ಹೋಗ್ತಾ ಇದ್ದ. ಒಂದು ದೊಡ್ಡ ಗುಡ್ಡ, ದೊಡ್ಡ ಗುಡ್ಡ, ಆ ಗುಡ್ಡದ ಮೇಲೆ ಒಂದು ದೊಡ್ಡ ಬಂಡೆಗಲ್ಲಿತ್ತು. ಆ ದೊಡ್ಡ ಬಂಡೆಗಲ್ಲು ಬಿತ್ತಂದ್ರೆ ಊರು ಸರ್ವನಾಶ ಆಗಿಬಿಡ್ತಿತ್ತು. ಇನ್ನೇನು ಬೀಳ್ತದ ಬೀಳ್ತದ ಬೀಳ್ತದಂತ ಇವ ಬಾಯಿ ತರ್ಕೊಂಡು ನೋಡ್ತಾ ಇದ್ದ. ಏ ಬಿತ್ತಪ್ಪ, ಇದು ಊರ ಸರ್ವನಾಶ ಆಕತ್ತಂತ ಅನ್ಬೇಕಾದ್ರೆ ಒಂದು ಹುಲ್ಲು ಕಡ್ಡಿ ಆಸರ ಆಯ್ತಂತ. ಒಂದು ದೊಡ್ಡ ಬಂಡೆಗಲ್ಲಿಗೆ ಹುಲ್ಲು ಕಡ್ಡಿ ಎಷ್ಟದು, ಆ ಹುಲ್ಲು ಕಡ್ಡಿ ಹಿಂಗೆ ಬಂದು ನಿಂತು ಬಿಡ್ತಂತ. ಆ ಬಂಡೆಗಲ್ಲು ಬಿದ್ದು ಊರು ಸರ್ವನಾಶ ಆಕಿತ್ತಲ್ಲ, ಅದು ಅಷ್ಟೇ ನಿಂತು ಬಿಡ್ತು. ಅದು ಆಶ್ಚರ್ಯ ಆಗಿಬಿಡ್ತು ಅವಂಗೆ. ಏನಪ್ಪ ಅಂಥ ದೊಡ್ಡ ಬಂಡೆಗಲ್ಲು ಒಂದು ಸಣ್ಣ ಹುಲ್ಲು ಕಡ್ಡಿ ಗರಿಕೆ ಕಲ್ಲಿಗೆ ಗರಿಕೆ ಒಂದು ಕಡ್ಡಿಗೆ ನಿಂತಿತ್ತಲ್ಲ ಅಂತ ಆಶ್ಚರ್ಯ ಆಯಿತು. ತಲೆಗಿಟ್ಟುಕೊಂಡು ಬಂದ. ಗುರುಗಳು ಕುಂತಿದ್ರು, ಮೂರು ಮಂದಿ ಶಿಷ್ಯರು ನಿಂತ್ಕೊಂಡ್ರು. ಗುರುಗಳಂದ್ರು, ಹೇಳಪ್ಪ ಒಂದೇದವ ನೀ ಏನು ನೋಡಿದಿ? ಆಶ್ಚರ್ಯ ಆಗಿರ್ಬೇಕದು, ಆಘಾತವಾಗಿರ್ತಕ್ಕಂಥ ಘಟನೆ ಆಗ್ಬೇಕು, ಮತ್ತು ಅದನ್ನು ಹೇಳು, ಎಂಥದ್ದು ನೋಡಿ ಬಂದಿ? ಅವು ಒಂದೇದವ ಹೇಳ್ದ, ಅಜ್ಜರೇ, ನಾನು ನೋಡಿದೀನಿ ಗುರುಗಳೇ, ಏನಂತಂದ್ರೆ ಒಂದು ಒಂದು ಆಕಳ ಕಟ್ಟಿದ್ರೆ ಒಂದು ಮನೆ ಮುಂದೆ ಅದು ಕರು ಹಾಕಿತ್ತು. ಕರು ಹಾಕಿ ಕರುವಿಗೆ ಹಾಲು ಕುಡಿಸೋದು ಬಿಟ್ಟು ತಾನೇ ತಾನೇ ಕುಡಿಯಾಕತ್ತಿತ್ತು ತಾನೇ ಕುಡಿಲಕತ್ತಿತ್ತು ಹಾಲು ಅಂತ ಹೇಳಿದವ. ಆಕಳನೇ ಕುಡಿಯಾಕತ್ತಿತ್ತು ಹಾಲು. ಏ ಎಂಥ ಆಶ್ಚರ್ಯಪ್ಪ, ಇದ್ರ ಖರೆ ನೋಡಿದೇನಂದ್ರು. ಹೌದ್ರಿ, ನಾ ಖರೆ ನೋಡಿದೆ, ಆಕಳ ತನ್ನ ಹಾಲು ತಾನೇ ಕುಡಿಯಾಕತ್ತಿತ್ತು, ಕರುವಿಗೆ ಕುಡಿಸಾಕತ್ತಿದ್ದಲ್ಲ. ಮತ್ತಿದು ಬರು ದಿನಮಾನಗಳಲ್ಲಿ ಏನು ಊಹೆ ಮಾಡಿ ಹೇಳ್ತೀರಿ ಅಂತ ಗುರುಗಳಿಗೆ ಕೇಳಿದಾಗ ಗುರುಗಳಂದ್ರು, ನೋಡಪ್ಪ, ಬರುವಂಥ ದಿನಮಾನಗಳಲ್ಲಿ, ಬರುವಂಥ ವರ್ತಮಾನ ಕಾಲಗಳಲ್ಲಿ ಜನರಿಗೆ ಏನು ಸಲ್ಲಬೇಕಲ್ಲ, ಜನರಿಗೆ ಸಹಾಯಧನ ಏನು ಸಲ್ಲಬೇಕಲ್ಲ, ಸರ್ಕಾರದಿಂದ ತಾವ ತಿಂತಾರ, ಮಂದಿಗೆ ಫಂಡ್ ಕೊಡೋದಿಲ್ಲ, ಬರೋ ದಿನಮಾನಗಳಲ್ಲಿ ಆಗ್ತದಂದ್ರಂತ ಇದು ಅದು ಆಗಾಕತ್ತೈತಿ ಸದ್ದ ಜನರಿಗೆಲ್ಲ. ಅದು ಆಗಾಕತ್ತೈತಿಲ್ಲ. ಜನರಿಗೆ ಕೊಡು ಫಂಡ್ ತಾವೇ ಹಾಕ್ಕೊಂತಾರೆ ಕಿಶಕ್ಕೆ. ಜನರಿಗೆ ಕೊಡ್ಬೇಕಲ್ಲ, ಜನರಿಗೆ ಸಹಾಯ ಮಾಡ್ಬೇಕಲ್ಲ, ಅದು ಮಾಡಂಗಿಲ್ಲ ರಾಜಕಾರಣಿಗಳು. ಹಂಗಾಗ್ತೈತಿ ಮುಂದಂತಂದ್ರವ್ರು. ಜನರ ಅನುದಾನ ತಾವೇ ತಿಂದು ದೊಡ್ಡವ್ರು ಹಾಕಾರಪ್ಪ, ಇದು ಮುಂದೆ ಬರ್ತದಂತ ಹೇಳಿದ್ರಂತವ್ರು. ಮತ್ತೆ ಈಗ ಹಂಗ ಆಗಕತ್ತೈತೆ, ಆಗಕತ್ತೈತಿಲ್ರಿಪ್ಪ ಹಿರಿಯರ, ಆಕತ್ತಿಲ್ಲ, ಆಗಕ್ಕಂತೈತಿಲ್ರಿ? ಹಾಂ, ಆಕತ್ತದು. ಯಾಕಂದ್ರೆ ನೀವು ನೂರು ಕಡೆ ತಿರುಗಾಡಿ ಓಟ್ ಒತ್ತಿ ಬಂದಿರ್ತೀರಿ, ಮತ್ತೆ ನೋಡಿರ್ತೀರಿ. ಎರಡನೇದು ಅವ್ನು ಕರೆದ್ರ ಗುರುಗಳು, ಮತ್ತೆ ನೀ ಏನು ನೋಡಿ ಬಂದಿ? ಅವಂದು ಮುಂದಿನ ದಿನಮಾನಕ್ಕೆ ವರ್ತಮಾನಕ್ಕೆ ಹೇಳಿದೆ, ಹಿಂಗಾಯ್ತು ಹಿಂಗಾಗುತ್ತಂತಂದು ಹೇಳಿದೆ, ಮತ್ತು ನಿಂದು ಹೇಳಪ್ಪ ಅಂದರು. ಅವ ಎರಡನೇದವ ಬಂದ, ಮೂರು ಬಾವಿ ಇದ್ದು ಅಜ್ಜರೇ, ಮೂರು ಬಾವಿ ಇದ್ದು ಸಮವಾಗಿದ್ದುವು, ನಡುವಿನ ಬಾವಿಗೆ ಒಂದು ತೊಟ್ಟು ನೀರಿದ್ದಿದ್ದಿಲ್ಲ, ಆ ಕಡಿದ್ದ ಬಾವಿಗೆ ತುಂಬಿತ್ತು, ಈ ಕಡಿದ್ದ ಬಾವಿನೂ ತುಂಬಿತ್ತು, ಮತ್ತು ಅವು ಎರಡು ಮನಸ್ಸು ಮಾಡಿಬಿಟ್ರೆ ಜಲಿ ಬಿಡ್ತಿತ್ರಿ, ಇದನ್ನು ತುಂಬುತ್ತಿತ್ತು, ಅದ್ರ ನಡಬರ್ಕ ಇತ್ತು, ಅದು ತುಂಬಿದ್ದಿಲ್ಲ, ಖಾಲಿ ಇತ್ತು ಅಂತಂದ. ಏನಪ್ಪ ಏನು ಆಶ್ಚರ್ಯ ಇದು, ಭಾಳ ಚಲೋ ಹುಡುಕ್ಯಾಡ್ಕೊಂಬಂದಿ. ಮತ್ತಿದು ಬರುವಂಥ ದಿನಮಾನಗಳಲ್ಲಿ ವರ್ತಮಾನಕ್ಕೆ ಏನು ಊಹೆ ಮಾಡಿ ಹೇಳ್ತೀರಂತಂದಾಗ, ನೋಡಪ್ಪ, ಒಂದ ತಾಯಿ ಹೊಟ್ಯಾಗ ಹುಟ್ಟಿರ್ತಾರಲ್ಲ ಮೂರು ಮಂದಿ ಅಣ್ಣತಮ್ಮರು, ಒಂದ ಸಮವಾಗಿ ಮನಿ ಇರ್ತಾವು, ಇವಂಗ ಯಾರ ಹೊಡ್ಯಾಕ್ ಬಂದ್ರೆ, ಇವಂಗ ಯಾರ ಜಗಳ ಜಗಳ ಮಾಡಾಕ್ ಬಂದ್ರೆ ಇಬ್ರು ಅಣ್ಣತಮ್ಮರು ಇರ್ತಾರ, ಅವ್ರು ಬಾಗ್ಲ ತೆಗೆದು ಬರುದಿಲ್ಲ. ಅದು ಬರುವಂಥ ದಿನಮಾನಗಳೇ ಆಗ್ತದಂದ್ರೆ ಅದು ಆಗಾಕತ್ತೈತಿ. ಈಗ ನೀವೆಲ್ಲ ಅರ್ಥ ಮಾಡ್ಕೋಬೇಕು, ಅದು ಆಗಾಕತ್ತೈತಿಲ್. ಮೂರು ಮಂದಿ ಒಂದ ತಾಯಿ ಹೊಟ್ಯಾಗ ಹುಟ್ಟಿರ್ತಾರ, ಆ ಮನ್ಯಾಗ ಜಗಳ ನಡೀತಿರ್ತೈತಿ. ಇವತ್ತು ತಮ್ಮನ್ನ ಯಾಕೆ ಬಿಡಿಸ್ಲಿ ಅಂತ ಬಾಗ್ಲ ಹಾಕೊಂಡು ಹೆಂಡತಿ ಕೂಟ ಊಟ ಮಾಡ್ಕೊಂಡು ಮಕ್ಕೊಂಡ್ಬಿಡ್ತಾರ ಅವ್ರು. ಅತ್ತಾಗಿನಣ್ಣ ಇತ್ತಾಗಿನಣ್ಣ ನಡಬರ್ಕಿದು ಸಾಯ್ಬೇಕು. ಆಕತ್ತಿಲ್ರಿಪ್ಪ, ಇದು ಆಗಕುತ್ತತಿಲ್ರಿ. ಹ್ಞೂ ನಿಂದು ಹೇಳಿದೆ, ಮತ್ತು ನೀ ಮೂರನೇದವದಿಯಲ್ಲಪ್ಪ, ಮತ್ತು ನೀ ಹೇಳು ಏನು ಇವರಿಬ್ಬರ್ಕಿನ ಆಶ್ಚರ್ಯ ಆಗಬೇಕು ನಿಂದು, ನೀ ಅಂಥದ್ದು ಹೇಳಂದ್ರ ಅವ್ರು. ಅವ ಅಂದ, ಗುರುಗಳೇ ನಂದು ಇವ್ರಿಬ್ಬರ್ಕಿಂತ ಭಾಳ ಆಘಾತವಾಗಿದ್ದದ, ಅದು ಊಹೆನೇ ಮಾಡೋಕ್ಕಾಗೋದಿಲ್ಲ ನೀವು ಅಂಥದ್ದದ.
ಯಾವುದು ಹೇಳಂದ್ರ ಅಜ್ಜಾರ್, ಒಂದು ರೋಡಿಗೆ ಹಿಡಿದು ಹೊಂಟಿದ್ದೆ, ಒಂದು ದಂಡಿಗುಂಟ ಹೋಗ್ತಿದ್ದೆ, ಒಂದು ಗುಡ್ಡ ಇತ್ತು. ಆ ಗುಡ್ಡದ ಮೇಲೆ ಒಂದು ದೊಡ್ಡ ಬಂಡೆಗಲ್ರಿ ಗುರುಗಳೇ. ಅದು ಬಂಡೆಗಲ್ಲು ಎಂಥದಂತಂದ್ರೆ ನಾವು ಏನು ಇಡೀ ಊರಿಗೆ ವಾಸ ಮಾಡ್ತೀವಿ ಅಂಥ ದೊಡ್ಡ ಬಂಡೆಗಲ್ಲು. ಮತ್ತು ಗುಡ್ಡ ಎಂಥದ್ದಿರ್ಬೇಕು, ಬಂಡೆಗಲ್ಲೇ ಅಂಥದ್ದಿದ್ದಿರ್ಬೇಕಾದ್ರೆ. ಅಂಥ ದೊಡ್ಡ ಗುಡ್ಡದ ಮೇಲೆ ಒಂದು ದೊಡ್ಡ ಬಂಡೆಗಲ್ಲು ಅಲ್ಲಿಂದ ಉಳ್ಕೊಂತ ಬಿತ್ತು ಅಂದ್ರೆ ಊರು ಸರ್ವನಾಶ ಆಗಿ ನಾನು ಇಲ್ಲಿ ಬರ್ತಿದ್ದಿಲ್ಲ, ಊರು ಸರ್ವನಾಶ ಆಗಿ ಬಿಡ್ತು ಆಗಿಬಿಡ್ತಿತ್ತು. ಮತ್ತೆ ಏನಾಯ್ತಂದ್ರೆ ಗುರುಗಳು, ಇಲ್ರಿ ಗುರುಗಳೇ, ಅದು ಬೀಳ್ತಿತ್ತು, ಬಿದ್ದು ಬಿದ್ದು ಸರ್ವನಾಶ ಆಕೈತಿ ಊರಂದು ಬಳಿಕ ಅದು ಒಂದು ಹುಲ್ಲು ಕಡ್ಡಿ ಆಸರಾತ್ ನೋಡ್ರಿ, ಹಂಗ ನಿಂತು ಬಿಡುತ್ತದು ಅಂದ್ರೆ, ಹಂಗ ನಿಂತು ಬಿಡುತ್ತೆ. ಆಹಾ, ಎಂಥದಪ್ಪ ಇದು, ಧನ್ಯ ಅದನ ಅಂತ. ಮತ್ತೆ ಇದನ್ನ ಹೇಳ್ರಿ ನೀವು ಮುಂದಿನ ದಿನಮಾನಕ್ಕೆ ವರ್ತಮಾನಕ್ಕೆ ಊಹೆ ಮಾಡಿ ಹೇಳ್ಬೇಕಲ್ಲ, ಮತ್ತು ಅದು ಹೇಳ್ರಿ ಹೆಂಗೆ ಹೇಳ್ತೀರಿ ನೀವು? ಅವ್ರದ್ದಿಬ್ಬರದು ಹೇಳಿದ್ರಿ ನೀವು, ಇದನ್ನ ಹೇಳ್ರಿ ಹೆಂಗೆ ಹೇಳ್ತೀರ ಅಂದಾಗ, ನೋಡಪ್ಪ, ಬರುವಂಥ ದಿನಮಾನಗಳಲ್ಲಿ ಬರುವಂಥ ದಿನಮಾನಗಳಲ್ಲಿ ವರ್ತಮಾನ ಕಾಲದಲ್ಲಿ ಸಾಯುವ ಮಠ ಸಾಕಷ್ಟು ಪಾಪ ಮಾಡು, ಒಂದಿನ ಆದ್ರೆ ಪುಣ್ಯ ಮಾಡು, ಪುಣ್ಯದ ಹುಲ್ಲು ಕಡ್ಡಿ ಆಸರ ಪಾಪ ಎಷ್ಟು ಮಾಡಿದ್ರು ಅದು ನಿಲ್ಲತದ ನಿನಗ ಅಂತ ತಿಳ್ಕೊಂಡು ಹೇಳಿಬಿಟ್ರಂತ ಗುರುಗಳು. ಅದು ಆಗ್ತಾ ಇದೆ ಈ ಜಗತ್ತಿನಲ್ಲಿ ಅನ್ನುವಂಥದ್ದು.
ಪತ್ತೆ ಮಾಡು ಉತ್ತಮ.
ದೇವನ ಸಿರಿ ಅದಲ್ಲ, ಇದು ಬಹಳ ಶಾಶ್ವತ ಅಲ್ಲ. ಅದೇನು ಶಾಶ್ವತ? ಜೊತೆಗೆ ಬರ್ತದೇನು? ಸಾಧ್ಯ ಇಲ್ಲ. ಮತ್ತದು ಜೊತೆಗೆ ಬರುವುದಿಲ್ಲ ಅಂತಂದ್ರೆ ಮತ್ತದಕ್ಕೆ ಅಂಟಿಕೋಬಾರ್ದು. ಮರೆಯದೆ ಪೂಜಿಸು ಕೂಡಲ ಸಂಗಮ ದೇವನ. ಸಿರಿ ಅಂತಕ್ಕಂಥದ್ದು ಸಂತಿ ಮಂದಿ ಕಂಡಯ್ಯ, ಮಂದಿ ಇರ್ತಾರಲ್ಲ ಸಂತ್ಯಾಗ, ಹಿಂಗೆ ಬರ್ತದ ಹಿಂಗೆ ಹೋಗ್ತದ. ಸಿರಿ ಅಂತಕ್ಕಂಥದ್ದು ಒಮ್ಮೆ ಬರ್ತದೆ ಒಮ್ಮೆ ಹೋಗ್ತದೆ. ಮನುಷ್ಯನ ಮನುಷ್ಯತ್ವ ಗುಣ ಅಂತಕ್ಕಂಥದ್ದು ಒಮ್ಮೆ ಒಳ್ಳೆಯ ಗುಣ ಬಂತಂದ್ರೆ ಅದು ಜನರಿಂದ ಕಳಿಲಿಕ್ಕೆ ಸಾಧ್ಯ ಇಲ್ಲ, ಕಾಯಂ ಉಳ್ಕೋತೈತೆ ಅನ್ನುವಂಥದ್ದು ಅರ್ಥ ಮಾಡೋಕೆ. ಒಳ್ಳೆಯ ಗುಣ ಅದು ಮನುಷ್ಯನಲ್ಲಿದ್ದರೆ ಕಾಯಂ ಉಳ್ಕೋತೈತಿ ಜಗತ್ತಿಗೆ. ಸಂಸಾರ ಅಂದಮೇಲೆ ಎರಡೂ ಅದೇ, ಸುಖ ಅದೇ ದುಃಖ ಅದೇ, ಎರಡೂ ಅದಾವೆ, ಕ್ರಮೇಣವಾಗಿ ಅದಾವು, ಒಂದು ಹೆಚ್ಚಿಲ್ಲ ಒಂದು ಕಡಿಮಿಲ್ಲ. ಕ್ರಮೇಣವಾಗಿ ಒಮ್ಮೆ ಸುಖ ಬರ್ತದಂದ್ರೆ ದುಃಖ ಬರ್ತದ, ಲಾಭ ಅಂದರೆ ನಷ್ಟ ಅದೇ. ಏರು ಪೇರು ಏರಿಳಿತಗಳು ಸಂಸಾರದಲ್ಲಿ ಬರ್ತವೆ. ಒಂದು ಮನೆ ಸರಿಯಾಗಿರಬೇಕು ಅಂತಂತಂದ್ರೆ, ಒಂದು ಸಂಸಾರ ಸರಿಯಾಗಿರಬೇಕು ಅಂತಂದರೆ ಅದನ್ನು ಹೆಂಗೆ ನಡೆಸ್ಬೇಕು ಅನ್ನೋದು ಬಹಳ ಮುಖ್ಯ ಅದೇ. ಸಂಸಾರ ಒಂದು ದಡಕ್ಕೆ ಹಚ್ಚಬೇಕು ಅಂತಂದ್ರೆ ಭಾಳ ದೊಡ್ಡದದು. ಅವಾಗೆಲ್ಲ ಹಿರಿಯರು ಒಂದು ಮಾತು ಹೇಳ್ತಿದ್ರು, ಮದುವೆ ಮಾಡಿ ನೋಡು, ಮುಂದಿನ ನೀವು ಹೇಳ್ರಿ, ಮದುವೆ ಮಾಡಿ ನೋಡು, ಆ ಮದುವೆ ಮಾಡಿ ನೋಡು, ಮನೆ ಕಟ್ಟಿ ನೋಡು. ಹ್ಞೂ ಕಟ್ಟಿದಾರ ಅದಿರಿ ಮನೆ ಎಲ್ಲರೂ. ಮದುವೆ ಮಾಡಿ ನೋಡು, ಮನೆ ಕಟ್ಟಿ ನೋಡು ಅಂತ ಹಿರಿಯರು ಹೇಳಿದರು. ಯಾಕಂದ್ರೆ ಭಾಳ ದೊಡ್ಡದು ಜವಾಬ್ದಾರಿ ಅದು. ಮದುವೆ ಮಾಡೋದನ್ನ ಅಷ್ಟೇ ಮುಖ್ಯವಾಗಿರ್ತಕ್ಕಂಥದ್ದು, ಮನೆ ಕಟ್ಟೋದನ್ನು ಅಷ್ಟೇ ಮುಖ್ಯವಾಗಿರ್ತಕ್ಕಂಥದ್ದು. ಆದರೆ ಆ ಮದುವೆ ಮಾಡಿದಾಗೂ ಅದೇ ಸುಖ ಇರಬೇಕು, ಮನೆ ಕಟ್ಟಿದಾಗ ಒಳಗೆ ಮನ್ಯಾಗ ಜನ ಇರ್ತಾರಲ್ಲ ಅದೇ ಸುಖ ಇರಬೇಕು. ಸುಖ ವ್ಯತ್ಯಾಸ ಆಗಂಗಿಲ್ಲ. ಇವತ್ತು ಬಹಳಷ್ಟು ಎಲ್ಲ ಏನೂ ಕಡಿಮೆ ಇಲ್ಲ, ಭಗವಂತನ ಇಚ್ಛಾಯಿಂದ ಎಲ್ಲ ಐತೆ ನಮ್ಮ ಮನ್ಯಾಗ ಅಂತಂದ್ರೆ ಹಿಗ್ಗು ಪಡಂಗಿಲ್ಲ. ಓಟು ಕಡಿಮೆ ಆಗೈತಂತಂದ್ರೆ ದುಃಖ ಪಡಂಗಿಲ್ಲ. ಒಂದು ಮನಸ್ಸಿನ್ಯಾಗ ನಿರ್ಧಾರ ಮಾಡ್ಕೋಬೇಕು, ಸಂಕಲ್ಪ ಮಾಡ್ಕೋಬೇಕು. ಏನಂತಂದ್ರೆ ದುಃಖನೂ ನಿನ್ನ ಪಾದಕ್ಕಪ್ಪ, ಸುಖನೂ ನಿನ್ನ ಪಾದಕ್ಕಪ್ಪ. ಹೇ ಭಗವಂತ, ದುಃಖ ಬಂದ್ರೂ ನಿಂದ, ಸುಖ ಬಂದ್ರೂ ನಿಂದ, ನೀ ಇದ್ದಂಗೆ ನಾ ಇರ್ತೀನಿ, ದೊಡ್ಡವಾಕಿನಂತ ನಾವು ಮನಸ್ಸಿನಾಗ ಅಡ್ಕೊಂಡ್ರೆ ಜಗತ್ತಿಗೆ ದೊಡ್ಡವ್ರು ಹಾಕಿವಿ ನಾವು, ಬೇರೆ ಏನೂ ಇಲ್ಲ. ಎಲ್ಲವೂ ಅವನ ಪಾದಕ್ಕೆ ಹಾಕಬೇಕು ನಾವು. ಏನು ದುಃಖ ಬಂದ್ರೆ ಅವನ ಪಾದಕ್ಕೆ, ಸುಖ ಬಂದರೂ ದೇವ್ರ ಪಾದಕ್ಕೆ, ಹೌದಿಲ್ಲ? ಎಲ್ಲ ಅವನ ಪಾದಕ್ಕೆ ಹಾಕಬೇಕು. ನಮ್ಮ ಮನೆಗಳ ಕೆಡ್ತಾವು, ನಮ್ಮ ಮನಸ್ಸುಗಳ ಕೆಡ್ತಾವು, ಸರಿಯಾದ ರೀತಿ ಉಳಿಯಂಗಿಲ್ಲ, ಉಳಿದಿಲ್ಲ, ಉಳಿಯುವುದೂ ಇಲ್ಲ. ಯಾಕಂದ್ರೆ ಮನೆಯೊಳಗೆ ಜಂಜಾಟ ಬಹಳದ. ಒಂದು ಸಂಸಾರ ಅದು ಸದ್ಗತಿಗೆ ಹೋಗ್ಬೇಕಾಗಿತ್ತಂದ್ರೆ ಹಗಲೆಲ್ಲ ಜಗಳ ಆದ್ರೂ ಉಳಿಯಂಗಿಲ್ಲದು, ಮತ್ತು ಹಗಲೆಲ್ಲ ಪ್ರೀತಿ ಆದ್ರೂ ಉಳಿಯಂಗಿಲ್ಲದು. ಮತ್ತೆ ಹೆಂಗಿರ್ಬೇಕು? ಮಧ್ಯಮ ಸ್ಥಿತಿಯಲ್ಲಿರ್ಬೇಕು. ದಿನಾನು ಹಂಗ ಇರಬೇಕು, ಸಾಯು ತನಕನು ಹಂಗ ಇರಬೇಕು. ಯಾವಾಗ ಸಂಸಾರ ಆನಂದಮಯವಾಗಿರ್ತಾವು ಅಂತಂದ್ರೆ ಮನೆಯೊಳಗೆ ಜಗಳ ಆಗಬಾರ್ದು, ಕದನಾಗಬಾರ್ದು. ಒಳ್ಳೆಯದಕ್ಕೆ ದೇಹವನ್ನು ಮೀಸಲಿಡಬೇಕು, ಪರೋಪಕಾರಕ್ಕಾಗಿ ಮೀಸಲಿಡಬೇಕು. ನಾವು ಅರ್ಥ ಮಾಡ್ಕೋಬೇಕು. ನದಿ ನೀರು ಹರಿತದೆ, ಯಾರಿಗೋಸ್ಕರ ಹರಿತದೆ? ತನಗೋಸ್ಕರ ಹರಿತದೆ ಏನದು? ಸಾಧ್ಯ ಇಲ್ಲ, ನಮಗೆಲ್ಲರಿಗೂ ಹರಿತದ. ಒಂದು ದಿನ ನಾ ಹರಿಬಾರ್ದಂತ ನಿಂತಿತ್ತಂದ್ರೆ ಅಕ್ಕತನ? ಎಂದಾರು ನೀರು ಹರಿಬಾರ್ದು ನದಿಯಾಗ ಅಂತ ತಿಳ್ಕೊಂಡು ಮನಸ್ಸು ಗಟ್ಟಿ ಮಾಡಿ ನಿಂತಿದ್ದ ಉದಾಹರಣೆ ಅದೇನು ಜಗತ್ತಿನ ಮೇಲೆ ಇಲ್ಲ. ಅದು ನದಿ ಹರಿದು ನಿಂತಂತಂದ್ರೆ ನಾವು ಸತ್ತ ಹೊಕ್ಕಿ ಹೊಸರು, ಹೌದಿಲ್ಲ? ಅದು ಯಾರಿಗೆ ಭೇದ ಭಾವ ಮಾಡಿಲ್ಲ. ನೀರು ಹರಿತದಲ್ಲ, ಅದು ಈ ಶ್ರೀಮಂತರಿಗೆ ಹೋಗ್ಬೇಕಂದಿಲ್ಲ, ಬಡವರಿಗೆ ತಲುಪಬೇಕಂದಿಲ್ಲ.
ಆಕಳ ಇದೆ, ಸರಿಯಾಗಿ ಹಾಲು ಕೊಡ್ತದ, ಮೇವು ಹಾಕ್ತೀವಿ, ಹಿಂಡಿ ಇಡ್ತೀವಿ, ಬೂಸ ಇಡ್ತೀವಿ, ಎಲ್ಲ ಇಡ್ತೀವಿ ನಾವು. ಯಾಕ? ಅದು ಹಾಲು ಕೊಡ್ತದೆ. ಅದ್ರ ಹಾಲಿನಿಂದ ಅನೇಕ ಉತ್ಪತ್ತಿಗಳಾಗ್ತವು, ಲಾಭ ಆಗ್ತೈತಿ. ಮತ್ತು ಆಕಳಕ್ಕೆ ಕಾಳಜಿ ಮಾಡ್ತೀವಿ. ಒಂದಿನ ನಾ ಏನು ಕೊಡಬಾರ್ದಂತ ಕುಂತಿತಂದ್ರೆ ನಡೀತದೇನು? ಮನೆ ಬಾಳೆ ನಡೆಯಂಗಿಲ್ಲ. ಆಕಳ ಸಾಕಿದವನಿಗೆ ಇದು ಶ್ರೀಮಂತ ಅಷ್ಟ ಕುಂತಂದ್ರೆ ಹಿಂಡ್ಬೇಕಂತ ತನ್ನದು, ಬಡವರು ಕುಂತ್ರೆ ಹಿಂಡಬಾರ್ದಂತ ಐತೇನು? ಏನೂ ಇಲ್ಲ. ಆಕಳ ಎಲ್ಲರಿಗೆ ಹಾಲು ಕೊಡ್ತೈತಿ, ದೊಡ್ಡದಾಕೈತಿ, ನೀರು ಎಲ್ಲರಿಗಾಗಿ ಹರಿತದ, ಭೇದ ಭಾವ ಮಾಡುವುದಿಲ್ಲ. ಶ್ರೀಮಂತನಿಗೂ ಅಷ್ಟೇ ನೀರು ಬರ್ತದ, ಬಡವನಿಗೂ ಅಷ್ಟೇ ಬರ್ತದ. ಅವಕ್ಕೆಲ್ಲ ಭೇದ ಭಾವ ಇಲ್ಲ ಅಂತಂದ್ರೆ ಇದು ಜೀವಕ್ಕೆ ಯಾಕೆ ಭೇದ ಭಾವ ಮಾಡ್ಕೋಬೇಕು? ಸಮಾನತೆಯಿಂದ ಇರ್ಬೇಕು. ಈ ಜಗತ್ತಿನ ಮೇಲೆ ದೊಡ್ಡ ದೇಹ ಆಗ್ತೈತಿ, ಕಿಮ್ಮತ್ತು ಬರ್ತದೆ ಈ ಶರೀರಕ್ಕೆ, ಅವಾಗ ಕಿಮ್ಮತ್ತು ಬರ್ತದೆ. ಒಬ್ಬರು ಗುರುಗಳ ಹತ್ರ ಒಂದು ಮೂರು ಜನ ಶಿಷ್ಯರು ಹೋದರು. ಗುರುಗಳು ಕುತ್ಕೊಂಡಿದ್ರು. ಅವಾಗ ಗುರುಗಳು ಹೇಳಿದರು, ನೀವು ಮೂರು ಜನ ಬಂದಿರಲ್ಲ, ಬಹಳ ಸಂತೋಷ ಆತು. ನಿಮಗೆ ಇವತ್ತಿನ ದಿನಕ್ಕೆ, ಇವತ್ತೊಂದು ದಿನ ನಿಮಗೆ ಮೂರು ಜನರಿಗೆ ಆಘಾತವಾಗಿರ್ತಕ್ಕಂಥ ಘಟನಾ ನಡಿಬೇಕು, ಅದನ್ನು ತಂದು ನನ್ನ ಮುಂದೆ ಹೇಳ್ಬೇಕಂದ್ರ ಅವರು. ಹೋಗ್ರಿ, ರೋಡ್ ಗುಂಟ ಹೋಗ್ರಿ, ಗುಡ್ಡಕ್ಕೆ ಹೋಗ್ರಿ, ಅರಣ್ಯಕ್ಕೆ ಹೋಗ್ರಿ, ಎಲ್ಲಿ ಹೋಗ್ಕಿರಿ ಹೋಗಿ ತಿರುಗಾಡಿ ಒಂದು ಆಘಾತವಾಗಿರ್ತಕ್ಕಂಥ ಘಟನೆ ಹೇಳಬೇಕು. ಆ ಘಟನೆ ತಂದು ನನ್ನ ಮುಂದೆ ಹೇಳಬೇಕದು. ಅದು ಭಾಳ ಆಘಾತವಾಗಿರ್ಬೇಕು, ಆಶ್ಚರ್ಯಕರವಾಗಿರ್ಬೇಕು. ಆಯ್ತಂದ್ರು. ಮೂರು ಮಂದಿ ಹೋದ್ರು ಅವರು. ಒಬ್ಬ ಒಂದು ದಿಕ್ಕಿಗೆ ಹೋದ, ಇನ್ನೊಬ್ಬ ಒಂದು ದಿಕ್ಕಿಗೆ ಹೋದ, ಮತ್ತೊಬ್ಬ ಇನ್ನೊಂದು ದಿಕ್ಕಿಗೆ ಹೋದ. ಮೂರು ಮಂದಿ ಹೋದರು. ಒಬ್ಬ ಹೋಗ್ತಾ ಇದ್ದ. ಹೋಗ್ತಾ ಇರ್ಬೇಕಾದ್ರ ಆಕಳಿತ್ತು. ಒಂದು ಮನೆ ಮುಂದೆ ಆಕಳ ಕಟ್ಟಿದ್ರು.